ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸ್ತ್ರೀ ಶಾಪ ಎಂದ್ರೇನು, ಆ ಸ್ತ್ರೀ ಶಾಪ ಹೇಗ್ ಬರುತ್ತೆ, ಅದಕ್ಕೆ ಪರಿಹಾರ ಏನು ತಿಳಿಯೋಣ. ಈ ಒಂದು ಕಮೆಂಟ್ ಅನ್ನ ಯಾರು ಮಾಡಿದ್ದಾರೆ, ಅವರ ಹೆಸರು ಇಲ್ಲ ಸ್ಕ್ರೀನ್ ಶಾಟ್ ಮಾಡಿದ ಲಿನ್ಶಿ ಅಂತ ತೋರಿಸ್ತಾರೆ. ಅವ್ರು ಕಮೆಂಟ್ ಮಾಡಿರ್ತಕ್ಕಂಥ ವಿಷಯ ಇದೇ ಆಗಿದೆ. ಸ್ತ್ರೀ ಶಾಪ ಎಂದ್ರೇನು, ಹೇಗ್ ಬರುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ, ಯಾಕೆ ಬರುತ್ತೆ, ಅದಕ್ಕೆ ಜೊತೆಗೆ ನನ್ನ ಪರಿಹಾರ ಕೂಡ ಏನು ಅಂತ ಈ ಟಾಪಿಕ್ ಅಲ್ಲಿ ಆಗಿದೆ. ಇದನ್ನು ಪೂರ್ಣವಾಗಿ ತಿಳಿತಕ್ಕಂಥ ಪ್ರಯತ್ನ ಮಾಡೋಣ. ಸ್ತ್ರೀ ಶಾಪ ಎಂದರೇನು? ಈ ಸ್ತ್ರೀ ಶಾಪ ಅಂದ್ರೆ ಅಲ್ಲೇ ಇದೆ ಉತ್ತರ. ಸ್ತ್ರೀಯಿಂದ ಲಭ್ಯವಾಗಿರ್ತಕ್ಕಂಥ ಶಾಪ. ಅದು ಸ್ತ್ರೀಯರಿಗೆ ಮಾತ್ರ ಸೀಮಿತವಾಗಿದೆಯೇ? ಖಂಡಿತ ಇಲ್ಲ. ಪುರುಷ ವರ್ಗ, ಸ್ತ್ರೀ ವರ್ಗ ಎರಡು ಜನಕ್ಕೂ ಕೂಡ ಸ್ತ್ರೀ ಶಾಪ ಎಂಬತಕ್ಕಂಥದ್ದಿರುತ್ತೆ. ಅದು ಹೇಗೆ ಉತ್ಪನ್ನ ಆಗುತ್ತೆ? ಯಾವೊಬ್ಬ ಹೆಣ್ಮಕ್ಳಿಗೆ ಗಂಡು ಮಕ್ಳಿಂದ ಅನ್ಯಾಯ ಆಗಿದ್ರೆ, ಮೋಸ ಆಗಿದ್ರೆ, ಅಥವಾ ತೊಂದರೆ ಆಗಿದ್ರೆ, ಅತ್ಯಾಚಾರಕ್ಕೊಳಗಾಗಿದ್ರೆ, ಅಥವಾ ಅವರ ಮಕ್ಕಳನ್ನ ಕಿತ್ಕೊಂಡಿದ್ರೆ, ಅವ್ರಿಗೆ ಬಂಜೆತನವನ್ನ ನಿರ್ಮಾಣ ಮಾಡಿದ್ರೆ, ತಾಂತ್ರಿಕ ಕಾರ್ಯವನ್ನ ಮಾಡಿರ್ತಾರೋ ಅಥವಾ ಗಂಡನನ್ನ ಸಾಯಿಸಿರ್ತಾರೋ ಅಥವಾ ಇನ್ನಿತ್ಯಾದಿ ಕಾರ್ಯಗಳನ್ನ ಮಾಡಿರ್ತಾರೋ, ಯಾವುದೋ ರೀತಿಯಲ್ಲಿ ಒಟ್ಟಾರೆಯಾಗಿ ತೊಂದರೆ ಕೊಟ್ಟಿರ್ತಾರೆ, ಶೋಷಣೆಯನ್ನ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಅವರು ಶಾರೀರಿಕವಾಗಿ ಸಕ್ಷಮ ಇರಲ್ಲ, ಮಾನಸಿಕವಾಗಿ ಕೂಡ ಸಕ್ಷಮ ಇರಲ್ಲ, ಆರ್ಥಿಕವಾಗಿ ಸಕ್ಷಮ ಇರಲ್ಲ ಅಂತ ಇಟ್ಕೊಳ್ಳಿ. ಆದ್ರೆ ದೈವಿಕವಾಗಿ ಪ್ರತಿಯೊಬ್ಬರು ಕೂಡ ಸದಾ ಸಕ್ಷಮ ಇರ್ತಾರೆ. ಆಗಿದ್ದಾಗ ಏನ್ ಮಾಡ್ತಾರೆ, ನೀನು ನನ್ಗೇನ್ ಅನ್ಯಾಯ ಮಾಡ್ದೆ ಅದಕ್ಕೆ ನಿನಗೆ ಪ್ರತೀಕಾರವಾಗ್ಲಿ ಅಂತಾರೆ. ಅಥವಾ ನೀನ್ ನನಗೇನ್ ಅನ್ಯಾಯ ಮಾಡ್ದೆ, ನಾನು ನಿನಗೆ ಶಾಪ ಕೊಡ್ತೇನೆ, ನಿನ್ನ ತಪ್ಪಿಗೆ ಸರಿಯಾದ ಶಿಕ್ಷೆಯನ್ನು ಭಗವಂತ ಕೊಡ್ಲಿ ಅಂತ ಹೇಳ್ಬಿಟ್ಟು ಅವರು ಮಾತನಾಡ್ತಾರೆ ಅಥವಾ ಬೈತಾರೆ, ಅವರು ದುಃಖವನ್ನ ವ್ಯಕ್ತಪಡಿಸ್ತಾರೆ. ಅದೇನಾಗುತ್ತೆ, ಶಾಪವಾಗಿ ಪರಿಣಾಮ ಆಗುತ್ತೆ. ಇದರಲ್ಲಿ ಏನು, ಯಾವುದೋ ರೂಪದಲ್ಲಿ ಆ ಮನುಷ್ಯನಿಗೆ ನಾನು ಮಾಡಿರೋದು ಸರಿ ಅನ್ಸ್ಬೋದು, ವಿವೇಕ ಇಲ್ಲದೆ ಮಾಡಿದ್ದೀನಿ ಅಂತ ಅನ್ಸ್ಬೋದು, ಯಾವುದೇ ಸಂದರ್ಭದಲ್ಲಿ ಹೇಗೆ ಅನ್ಸ್ಬೋದು. ಆದರೆ ಅದು ಧಾರ್ಮಿಕ ರೂಪದಲ್ಲಿ ಮನುಷ್ಯ ಜಾತಿಗೆ ನಡೆಗೆ ಸಂಬಂಧಪಟ್ಟಂತೆ ವಿರುದ್ಧವಿರುತ್ತೆ. ಅಂತ ಸಂದರ್ಭದಲ್ಲಿ ಯಾವೊಂದು ನೊಂದಂತ ಮಹಿಳೆ ಆ ರೀತಿಯಾಗಿ ಶಾಪವನ್ನ ಹಾಕ್ತಾಳೆ ಪುರುಷನಿಗೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಪುರುಷನಿಗೆ ಸ್ತ್ರೀ ಶಾಪ ಎಂತಕ್ಕಂಥದ್ದು ತಟ್ಟುತ್ತೆ. ಹಾಗೆ ಹೆಣ್ಮಕ್ಳಿಗೂ ಕೂಡ ಅಷ್ಟೇ. ಈಗ ಹೆಣ್ಮಕ್ಳ ಜೀವನವನ್ನ ಹಾಳು ಮಾಡ್ತಾರೆ, ಮಕ್ಳಾಗ್ದಂತೆ ಗರ್ಭಕಟ್ಟು, ಮದ್ವೆ ಆಗದಂತೆ ಮದ್ವೆಗೆ ತಡೆ, ಅಥವಾ ಮಕ್ಳು ಹುಟ್ಟಿದ್ರೆ ಅವುಗಳನ್ನ ಸಾಯಿಸ್ತಕ್ಕಂಥದ್ದು, ಅವುಗಳನ್ನ ತಾಯಿ ಮಕ್ಕಳಿಂದ ದೂರ ಮಾಡ್ತಕ್ಕಂಥದ್ದು, ಆ ಕುಟುಂಬ ವರ್ಗದಿಂದ ದೂರ ಮಾಡ್ತಕ್ಕಂಥದ್ದು, ಅವುಗಳನ್ನ ಹಕ್ಕನ್ನ ಕಬಳಿಸ್ತಕ್ಕಂಥದ್ದು, ಈ ತರದ ಬೇಕಾದಷ್ಟು ಮಾಡಿರ್ತಾರೆ. ಈ ತರ ಕಾರ್ಯವನ್ನು ಮಾಡಿದಾಗ ಏನ್ ಮಾಡ್ತಾರೆ, ಆ ಸ್ತ್ರೀಯರು ಸ್ತ್ರೀಯರಿಗೆ ಕೂಡ ಶಾಪವನ್ನು ಹಾಕಿರ್ತಾರೆ, ಅಥವಾ ಪುರುಷರು ಕೂಡ ಆ ಒಂದು ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ನೋವು, ಸಂಕಟ, ಬಾಧೆ ಏನಿರುತ್ತೆ ಅದರ ಸ್ತ್ರೀಯರ ಶಾಪಕ್ಕೆ ಸಹಕಾರಿಯಾಗಿರ್ತಾರೆ. ಒಟ್ಟಾರೆಯಾಗಿ ಸ್ತ್ರೀ ಪುರುಷನಿಗೇನೆ ಶಾಪವನ್ನು ಕೊಡ್ತಕ್ಕಂಥದ್ದು.
ಇಲ್ಲಿ ಪಡ್ಕೊಂಡಿರ್ತಕ್ಕಂಥವ್ರು ಈ ಜನ್ಮದಲ್ಲಿ ಏನು ಸ್ತ್ರೀಯ, ಹಿಂದಿನ ಜನ್ಮದ ಸ್ತ್ರೀ ಇದ್ರು ಈ ಜನ್ಮದಲ್ಲಿ ಸ್ತ್ರೀಯರಾಗಿರ್ತಾರೆ, ಆ ರೀತಿಯಾಗಿರೋದಿಲ್ಲ. ಹಿಂದಿನ ಜನ್ಮದಲ್ಲಿ ಸ್ತ್ರೀ ಆಗಿದ್ರೆ ಈ ಜನ್ಮದಲ್ಲಿ ಅವರ ಕರ್ಮಾನುಸಾರವಾಗಿ ಪುರುಷನಾಗಿರ್ತಾರೆ. ಹಿಂದಿನ ಜನ್ಮದಲ್ಲಿ ಪುರುಷನಾಗಿದ್ರೆ ಅವರ ಕರ್ಮಾನುಸಾರವಾಗಿ ಈ ಸರಿ ಏನ್ ತೀರ್ಸ್ಕೋಬೇಕು ಅಂತ ಬಂದಿರ್ತಾರೆ, ಸ್ತ್ರೀ ಆಗಿರ್ತಾರೆ. ನೀವು ಗಮನಿಸಿದಂತೆ ಶಾರೀರಿಕವಾಗಿ ಗಂಡು ಮಕ್ಳಂತ ಇರೋದಿಲ್ಲ ಹೆಣ್ಮಕ್ಳು. ಶಾರೀರಿಕವಾಗಿ ಅವ್ರದೇ ಆದಂತ ಆಚರಣೆಗಳು ಅಥವಾ ಅವ್ರಗಳಿಗೆ ತಿಂಗಳಿಗೆ ಬರ್ತಕ್ಕಂಥ ಸಮಸ್ಯೆ ಎದುರಿಸ್ತಕ್ಕಂಥ ಸಾಧ್ಯತೆಗಳೆಲ್ಲ ಇರುತ್ತೆ. ಅದೇನ್ ರೀತಿಯಾಗಿ ಒಂದು ಅವರ ಕರ್ಮಗಳನ್ನ ಕಳಿತಕ್ಕಂತಹ ವಿಧಾನ. ಏಕೆಂತಂದ್ರೆ ನೀವು ಕೇಳಿರುವಂತೆ ಸಾಕಷ್ಟು ನರಕಗಳು ಎಂತಕ್ಕಂಥದ್ದಿದೆ. ಅದರಲ್ಲಿ ಸ್ತ್ರೀ ಮುಟ್ಟಾಗ್ತಕ್ಕಂತಹ ಸಂದರ್ಭಗಳೇನಿರುತ್ತೆ, ಅಲ್ಲಿ ಎಷ್ಟೆಷ್ಟು ಬೇಡದ ಜೀವಗಳಿರ್ತಾವೆ, ಅದೆಲ್ಲ ನರಕ. ಒಂದು ಯಾವುದು ಟೂಗ್ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಚಿಲುಮೆ ಹುಳ ಇತ್ಯಾದಿ ಹುಳಗಳೇನಾಗಿರ್ತಾರೆ ಅವರೆಲ್ಲ ಕೂಡ ಪಾಪಕರ್ಮಗಳನ್ನ ಮಾಡಿರೋರು, ಅವರು ಕೂಡ ನರಕಕ್ಕೆ ಹೋಗ್ತಕ್ಕಂಥದ್ದು ಹುಳುಗಳಾಗಿ, ಅದು ಒಂದು ನರಕ. ಇನ್ನೊಂದು ಸ್ತ್ರೀ ಹೊರಗಡೆ ಆದಂತಹ ಸಂದರ್ಭದಲ್ಲಿ ರಕ್ತಸ್ರಾವದ ಮೂಲಕ ಜೀವಗಳು ಹೋಗ್ತಾ ಇರ್ತಾವೆ, ಅದು ಕೂಡ ಒಂದು ನರಕ. ಇದ್ರಲ್ಲಿ ಏನಾಗುತ್ತೆ, ಹೆಣ್ಣು ಒಂದು ನರಕದ ಸ್ಥಿತಿಗೂ ಕೂಡ ಸ್ಥಾನಕ್ಕೂ ಕೂಡ ಭಾಗಿಯಾಗ್ತಾಳೆ, ಮತ್ತೆ ಅಂತ ಕಾರ್ಯಗಳನ್ನ ಕಳೀಲಿಕ್ಕೂ ಕೂಡ ಕಾರಣ ಆಗ್ತಾಳೆ. ಇದರಿಂದ ಏನಾಗುತ್ತೆ ಅಂದ್ರೆ ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ತಪ್ಪು ದೋಷ ಇತ್ಯಾದಿಗಳೇನಿರ್ತಾವೆ ಅವು ಬೇಗ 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 ಮುಕ್ತಾಯ ಆಗ್ತಾ ಹೋಗ್ತವೆ. ಅದರಿಂದಾಗಿ ಸ್ತ್ರೀ ಆಗಿರ್ಬೋದು ಪೂರ್ವ ಜನ್ಮದಲ್ಲಿ, ಪುರುಷನಾಗಿರ್ಬೋದು, ಈ ಜನ್ಮದಲ್ಲಿ ನಾನು ಯಾವ್ಯಾವ್ದನ್ನ ಬೇಗ ಬೇಗ ಕಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಆ ಒಂದು ಕಾರಣಕ್ಕೆ ಬುದ್ಧಿವಂತಿಕೆಯಿಂದಾನು ಕೂಡ ಆಯ್ಕೆಯನ್ನ ಮಾಡ್ಕೋತಾರೆ. ಈಗ ಅಲ್ಪ ಪ್ರಮಾಣದ ಶುಭಾಚರಣೆಯನ್ನ ಮಾಡಿರ್ಬೋದು, ಆ ಶುಭದ ಆಚರಣೆ ಕಾರಣದಿಂದ ಬೇಡಪ್ಪ ನನಗೆ ಸ್ತ್ರೀ ಸ್ಥಿತಿ, ಪುರುಷನಾಗಿ ಇರೋಣ, ಹೇಗೆ ಇರ್ಲಿಕ್ಕೆ ಸಾಧ್ಯ, ಸ್ವತಂತ್ರವಾಗಿ ಇರೋಣ, ಈ ತರ ಒಂದು ಮನಸ್ಥಿತಿಗೂ ಕೂಡ ಆಯ್ಕೆ ಮಾಡಿರ್ತಾರೆ. ಅವ್ರ ಜೀವನದಲ್ಲಿ ಯಶಸ್ಸನ್ನ ಪಡೀಲಿಕ್ಕೆ ಆಗೋದಿಲ್ಲ, ಎಷ್ಟಿರುತ್ತೆ ಅಷ್ಟೇ. ಆರರಿಂದ ಮೇಲೆ ಕತ್ತೋದಿಲ್ಲ, ಮೂರರಿಂದ ಕೆಳಗಡೆ ಇಳಿಯೋದಿಲ್ಲ. ಅಂದ್ರೆ ಹೆಚ್ಚು ಸಾಧನೆಯೂ ಇಲ್ಲ, ನಷ್ಟನೂ ಇಲ್ಲ. ಆ ರೀತಿಯಾಗಿ ಸ್ಥಿತಿಯಲ್ಲಿ ಇದು ಕಳೆದೋಗಿರ್ತಾರೆ. ಪೂರ್ವ ಜನದ ಪೂರ್ವ ಆ ಫಲದ ಅನುಸಾರವಾಗಿ ಅವರೇ ನಿರ್ಣಯ ಮಾಡ್ಕೊಂಡಿರ್ತಕ್ಕಂಥ ಪೂರ್ವಾರ್ಜಿತ ಫಲದ ಆ ಫಲ ಈಗಿನ ಆ ಒಂದು ಗಂಡು ಜೀವನದ ಸ್ಥಿತಿ. ಹೀಗಿದ್ದಾಗ ಪುರುಷ ಅಥವಾ ಸ್ತ್ರೀ ಏನ್ ಶಾಪವನ್ನು ಪಡೆದಿರ್ತಾರೆ ಅವರು ಈ ಜನ್ಮದಲ್ಲಿ ಬಂದಿರ್ತಾರೆ. ಆಗ ಸ್ತ್ರೀ ಶಾಪ ಅಂತ ಇದ್ರೆ ಪುರುಷ ಸ್ತ್ರೀ ಶಾಪ ಅಂತ ಹೆಣ್ಮಕ್ಳಿಗಾಗಿರ್ಬೋದು ಗಂಡ್ ಮಕ್ಳಿಗಾಗಿರ್ಬೋದು ಪತ್ತೆ ಮಾಡೋದು ಹೇಗೆ? ಇದರಲ್ಲಿ ಹೆಚ್ಚಿನದಾಗಿ ಎಫೆಕ್ಟ್ ಆಗ್ತಕ್ಕಂಥದ್ದು ಒಂದು ಮಕ್ಳ ಒಂದು ಮದುವೆಗೆ ತೊಂದರೆ ಆಗ್ತಕ್ಕಂಥದ್ದು ಮತ್ತು ವಿವಾಹ ಜೀವನ ಚೆನ್ನಾಗಿರೋದಿಲ್ಲ, ಕಾರಣನೇ ಇರೋದಿಲ್ಲ, ಇಬ್ರು ಒಳ್ಳೆಯವ್ರೆ ಈ ಜನ್ಮದಲ್ಲಿ, ಆದ್ರೆ ಜೀವನ ಹಾಳಾಗತ್ತೆ, ಸಾಂಸಾರಿಕ ಜೀವನ ನಷ್ಟ ಆಗತ್ತೆ. ಸಾಂಸಾರಿಕ ಜೀವನದ ಜೊತೆಗೆ ಹೋಗೋದ್ರ ಜೊತೆಗೆ ಅದಕ್ಕೆ ಕಾರಣ ಇನ್ನೊಂದು ಮಕ್ಳಾಗದೆ ಇರ್ಬೋದು. ಮಕ್ಳು ಹುಟ್ಟಿದ್ರು ಅಥವಾ ಕ್ರೂರ ಮಕ್ಳು, ದುಷ್ಟ ಮಕ್ಳು, ಆ ತಂದೆ ತಾಯಿ ಒಳ್ಳೆಯವ್ರೇನೆ ಈ ಜನ್ಮದಲ್ಲಿ, ಆದ್ರೆ ಅವ್ರಿಗೆ ಆ ರೀತಿಯಾಗಿ ಹುಟ್ಟಿರ್ತಾರೆ. ಯಾವುದೊಂದು ದೋಷದ ಫಲ.
ಶಾಪದ ಫಲವಾಗಿಯೇ ಹುಟ್ಟಿರ್ತಕ್ಕಂಥದ್ದು. ನೀನು ಹುಟ್ಟೋದಕ್ಕಿಂತ ಹುಟ್ಟದಿದ್ರೆ ಒಳ್ಳೇದಾಗಿತ್ತು ಅಂತ ಹೆಣ್ಮಕ್ಳು ಅಥವಾ ಗಂಡ್ಮಕ್ಳು ವಯಸ್ಸಾದಂತ ತಂದೆ ತಾಯಿಗಳು ಬೈಯೋದನ್ನ ನೋಡಿ, ನೀನ್ ಹೀಗೆ ಅಂತ ಗೊತ್ತಿದ್ರೆ ನೀನ್ ಹುಟ್ಟಿದ್ದಾಗ್ಲೇ ನಿನ್ ಕುತ್ತಿಗೆ ತಿಳಿ ಸಾಯಿಸ್ಬಿಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ನಾವು ಸಿನಿಮಾದಲ್ಲಿ ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಒಂದು ಸೀನ್ಗಳು ಇತ್ಯಾದಿಗಳು ಬರೋದು ನೋಡ್ತೀರಿ. ಸಮಾಜದಲ್ಲೂ ಕೂಡ ಹಂಗ್ ಬೈತಾ ಇರ್ತಾರೆ. ಯಾಕೆಂದ್ರೆ ಅವ್ರಿಗಷ್ಟು ನೋವು ಬಾಧೆಯನ್ನು ಉಂಟು ಮಾಡ್ತಾರೆ. ಆಗ ಅಂತಹ ಸ್ಥಿತಿಗತಿಗಳನ್ನ ನೋಡಿದಾಗ ಏನಾಗುತ್ತೆ, ಅದು ದೋಷಪೂರಿತ ಸ್ಥಿತಿ. ತಂದೆ ತಾಯಿಗಳು ಒಳ್ಳೆಯವರೇ ಈಗಿನ ಟೈಮಿಗೆ, ಆದ್ರೆ ಅದು ದೋಷದ ಕಾರಣದಿಂದಾನೇ. ಕಾರಣ ಇಲ್ಲದೆ ಭೂಮಂಡಲದಲ್ಲಿ ಏನು ಕೂಡ ನಡೆಯೋದಿಲ್ಲ. ಈಗ ಎಲ್ಲ ನಾವೇನು ಎಲ್ಲ ಭೂಮಂಡಲದಲ್ಲಿ ಮನುಷ್ಯ ಕುಲವಾಗಿ ಏನ್ ಹುಟ್ಟಿದ್ದೀವಿ, ನಮ್ಮ ಪೂರ್ವಾರ್ಜಿತ ಲೆಕ್ಕಾಚಾರಕ್ಕೋಸ್ಕರ ಇಲ್ಲಿ ಹುಟ್ಟಿರ್ತಕ್ಕಂಥದ್ದಾಗತ್ತೆ. ಹೀಗಿದ್ದಾಗ ಮದುವೆ ಜೀವನದ ಮೇಲೆ ಪ್ರಭಾವ, ಮಕ್ಕಳ ಮೇಲೆ ಪ್ರಭಾವ ಕೂಡ ಹೀಗೆ ಬೀಳುತ್ತೆ. ನಂತರದಲ್ಲಿ ಈ ಜನ್ಮದಲ್ಲಿ ಎಷ್ಟೇ ಒಳ್ಳೆಯವರಾಗಿದ್ರು, ಏನೂ ತಪ್ಪು ಮಾಡದಿದ್ರು ಕೂಡ ಅವರು ದೂಷಿತ ಸ್ಥಿತಿಗೆ ಒಳಗಾಗ್ತಾರೆ. ಸ್ತ್ರೀಯ ಒಂದು ಪ್ರೀತಿ ಪ್ರೇಮದಿಂದ ವಂಚಿತರಾಗ್ತಾರೆ. ಸ್ತ್ರೀ ಆದ್ರೆ ಪುರುಷನ ಪ್ರೀತಿ ಪ್ರೇಮದಿಂದ ವಂಚಿತವಾಗ್ತಾರೆ. ಇದು ದೋಷಗಳಿದ್ದಂತಹ ಪಕ್ಷದಲ್ಲಿ ಈ ರೀತಿಯಾಗುತ್ತೆ. ಬರೀ ಇದೊಂದೇ ಕಾರಣವನ್ನು ನೋಡಬಾರ್ದು. ಏಕೆಂದ್ರೆ ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸ್ತಕ್ಕಂಥವ್ರು ಕೂಡ ಅಷ್ಟೇ, ಈ ಒಂದು ಸಾಂಸಾರಿಕ ಜೀವನ, ಪ್ರೀತಿ ಪ್ರೇಮದ ಜೀವನವನ್ನು ಕೂಡ ಅವರು ತಂದಿರೋದಿಲ್ಲ. ಕೇವಲದಲ್ಲಿ ಯೋಜಿತ ಸ್ಥಿತಿಗಳು ಅಥವಾ ಇಷ್ಟಿಷ್ಟು ಕರ್ಮಗಳು ಅಂತಿದ್ರೆ ಅದರ ಒಂದು ಲೆಕ್ಕಾಚಾರಕ್ಕಾಗಿರ್ತಾವ ಅಷ್ಟೇ. ಅದು ಬಿಟ್ಟಂತಹ ಪಕ್ಷದಲ್ಲಿ ಅವರ ಆಧ್ಯಾತ್ಮಿಕ ಜೀವನವು ಕೂಡ ಮುನ್ನಡೀತಾ ಇರ್ತದೆ. ಅದರಿಂದಾಗಿ ಸ್ತ್ರೀ ಶಾಪ ಪುರುಷ ಶಾಪಕ್ಕೆ ಒಳಗಾಗಿದ್ದಾರೆ ರೀತಿಯಾಗಿ ಹೇಳಕ್ ಬರಲ್ಲ. ಈಗ ಪತ್ತೆ ಮಾಡೋದಾಗೆ ಶಾಪಗಳಿದ್ದಾವೆ ಅಂತ ನಿಮ್ಮ ತಪ್ಪಿಲ್ಲದೆ ನಿಮ್ಮ ಒಳ್ಳೆ ಗುಣಗಳಿದ್ದಂತಹ ಪಕ್ಷದಲ್ಲಿ ನಿಮ್ಮ ವಿರುದ್ಧವಾಗಿ, ಸ್ತ್ರೀಗೆ ವಿರುದ್ಧವಾಗಿ ಪುರುಷ ಬಂದಂತಹ ಪಕ್ಷದಲ್ಲಿ ಪುರುಷನಿಂದ ತೊಂದರೆ, ಬಾಧೆ, ಹಾನಿಗಳು, ಪರಸ್ಪರ ಮನಸ್ತಾಪಗಳು ಇದ್ರೆ ಹೊಂದಾಣಿಕೆ ಇರೋದಿಲ್ಲ, ಪ್ರೀತಿ ಅಥವಾ ಉತ್ತಮವಾದಂತ ದಾಂಪತ್ಯ ಜೀವನ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಮಕ್ಕಳು ಎಲ್ಲ ಕೂಡ ನಿಮ್ಗೆ ಶಾರೀರಿಕ ಮಾನಸಿಕ ಎಲ್ಲ ಸ್ವಾಸ್ಥ್ಯ ಇದೆ, ಆದ್ರೆ ಮಕ್ಕಳು ಲಭ್ಯ ಆಗೋದಿಲ್ಲ, ಉತ್ತಮ ಮಕ್ಕಳು ಕೂಡ ದೊರೆಯೋದಿಲ್ಲ. ದೊರೆತಂತ ಪಕ್ಷದಲ್ಲಿ ಅವರೇ ನಿಮ್ಗೆ ಶತ್ರುವಾಗಿ ನಿಲ್ತಕ್ಕಂಥ ಸ್ಥಿತಿಗಳೇನು ನಿರ್ಮಾಣ ಆಗಿರ್ತವೆ, ಇವೆಲ್ಲ ಕೂಡ ಒಂದು ಶಾಪದ ಸ್ಥಿತಿಯಿಂದ ಆಗ್ತಕ್ಕಂಥದ್ದಾಗಿರುತ್ತೆ. ಏಕೆಂದ್ರೆ ಯಾವುದೇ ಒಂದು ಜೀವಕ್ಕೆ, ಸಂತಾನಕ್ಕೆ ಹಾನಿ ಇತ್ಯಾದಿ ಎಂಬತಕ್ಕಂಥದ್ದನ್ನೇನಾದ್ರೂ ನೀವು ಉಂಟು ಮಾಡಿದಂತ ಪಕ್ಷದಲ್ಲಿ ಪೂರ್ವ ಜನ್ಮದಲ್ಲಿ, ಈ ಜನ್ಮದಲ್ಲಿ ಅಷ್ಟೇ ಮಕ್ಕಳು ಹುಟ್ಟುತ್ತಾವೆ, ನಿಮಗೆ ಆ ಒಂದು ಮಕ್ಕಳ ಫಲ ಏನಿದೆ ಪ್ರೀತಿ ಪ್ರೇಮ ಪಡಿತಕ್ಕಂಥದ್ದು ಅದು ಲಭ್ಯ ಆಗೋದು. ಇದು ಶಾಪದ ಕಾರಣ, ಕರ್ಮಾನುಸಾರದ ಕಾರಣ ಆಗಿರುತ್ತೆ. ಈ ತರದ ಘಟನೆಗಳು ಯಾವಾಗ ನೀವು ಕರೆಕ್ಟಿದ್ದು ನಿಮ್ಮ ವಿರುದ್ಧವಾಗಿ ಘಟನೆಗಳು ನಡೀತಾವೆ, ಆಗ ನೀವು ತಿಳ್ಕೊಬಿಡಿ ಇದು ಸ್ತ್ರೀ ಶಾಪ, ಪುರುಷ ಶಾಪ. ಅದು ವಿಶೇಷವಾಗಿ ಈ ಒಂದು ಸಂತಾನಕ್ಕೆ ಸಂಬಂಧಪಟ್ಟ, ಮದುವೆಗೆ ಸಂಬಂಧಪಟ್ಟಂತೆ ಇದು ಶಾಪ ಇದ್ದಂತಹ ಪಕ್ಷದಲ್ಲಿ ಆ ರೀತಿಯಾಗಿ ಆಗ್ತಕ್ಕಂಥದ್ದು. ಮತ್ತೆ ನಿಮ್ಗೆ ಗೊತ್ತಿಲ್ಲದಿದ್ದವರು ಕೂಡ ಬಂದು ನಿಮ್ಗೆ ಹಾನಿಯನ್ನು ಉಂಟು ಮಾಡ್ತಾರೆ, ಜೀವನದ ಮೇಲೆ ಪ್ರಭಾವವನ್ನು ಬೀರ್ತಾರೆ, ಹಾನಿಯನ್ನ ಪಡಿಸ್ತಾರೆ ಅಂದ್ರೆ ಅದೆಲ್ಲವೂ ಕೂಡ ಲೆಕ್ಕಾಚಾರ ಈ ತರ ಶಾಪ ಪಾಪಗಳ ಕಾರಣದಿಂದ ಆಗುತ್ತೆ. ಇದು ಪತ್ತೆ ಮಾಡ್ತಕ್ಕಂಥ ವಿಧಾನ, ಯಾವ ಕಾರಣಕ್ಕೆ ಶಾಪ ಬರುತ್ತೆ ಎಂಬತಕ್ಕಂಥದ್ದು ವಿಧಾನ. ಇದಕ್ಕೆ ಪರಿಹಾರ ಏನು? ಪರಿಹಾರ ಅವಶ್ಯವಾಗಿ ನಿಮ್ಮ ಜಾತಕದಲ್ಲೇ ಕಂಡು ಬರುತ್ತೆ. ದೋಷ ಇತ್ಯಾದಿಗಳು ಇದ್ದಂತಹ ಪಕ್ಷದಲ್ಲಿ ನೀವು ಎಷ್ಟೇ ಒಳ್ಳೆಯವರಾಗಿದ್ರು, ಎಷ್ಟೇ ಅನುಕೂಲ ಇದ್ರು, ಎಷ್ಟೇ ವಿದ್ಯಾಭ್ಯಾಸ ಮಾಡದೆ ಸ್ಥಾನಮಾನದಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ಆ ವಿವಾಹ ಯೋಗ ಎಂಬತಕ್ಕಂಥದ್ದು ಕೂಡಿ ಬರೋದಿಲ್ಲ. ಅಷ್ಟು ಬರೋದಿಲ್ಲ ಅಂತಂದ್ರೆ ತಿಳ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಕೂಡ ಇನ್ನೊಂದೇನಾಗುತ್ತೆ, ಸ್ತ್ರೀ ಶಾಪ ಇದ್ದಂತಹ ಪಕ್ಷದಲ್ಲಿ ಪುರುಷನಿಗಾಗಿರ್ಬೋದು ಸ್ತ್ರೀಗಾಗಿರ್ಬೋದು ಗಂಡು ಮಕ್ಳನ್ನ ನೋಡಿ ಅವರು ಹೆಣ್ಮಕ್ಳ ದೇಹದಂತೆ ಆಗಿರುತ್ತೆ. ಈ ಎದೆ ಮಟ್ಟಗಳೆಲ್ಲ ಕೂಡ ಹೆಣ್ಮಕ್ಳಂತೆ ಅವ್ರು ಕಾಣ್ತಕ್ಕಂಥದ್ದು. ಧ್ವನಿ ಕೂಡ, ಧ್ವನಿ ಪೆಟ್ಟಿಗೆಯಲ್ಲಿ ಕೂಡ ಹೆಣ್ಣು ಮಕ್ಕಳ ಸ್ವರ, ಆ ನಡೀತಕ್ಕಂಥ ನಡಿಗೆಯಲ್ಲಿ ಕೂಡ ಹೆಣ್ಮಕ್ಳಂತೆ ನಾಚಿಕೆ ಸ್ವಭಾವ ಇತ್ಯಾದಿ, ಮುಖಭಾವವು ಕೂಡ ಹೆಣ್ಮಕ್ಳಂತೆ ಈ ರೀತಿಯಾಗಿ ರಚನೆ ಆಗಿದ್ರೆ ಅವು ಹೆಣ್ಣು ಆತ್ಮಗಳೇ ಅವನ ದೇಹದಲ್ಲಿ ಸೇರ್ಕೊಂಡಿರ್ತಾರೆ. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಅದು ಸ್ತ್ರೀ ಶಾಪ ಪ್ರಬಲವಾಗಿದೆ ಅಂತ ಅದನ್ನ ದೀರ್ಘಕಾಲ ಬೇಕು ಅದರ ಒಂದು ನಿವಾರಣೆಗೆ. ಆ ಫಲಿತಾಂಶಕ್ಕೆ ಉತ್ತಮವಾದಂತಹ ಕಾರ್ಯಗಳನ್ನು ಕೂಡ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡ್ಬೇಕು. ನಿರಂತರವಾದಂತಹ ಒಂದು ರೀತಿಯಾಗಿ ಸಿದ್ಧಿಯನ್ನು ಪಡಿತಕ್ಕಂತಹ ಸ್ಥಿತಿಯಲ್ಲೇ ಸಾಧನೆ ಕೂಡ ಮಾಡ್ಬೇಕಾಗುತ್ತೆ ಅದರ ಪರಿಹಾರಕ್ಕೆ. ಹಾಗೆ ಹೆಣ್ಮಕ್ಳಲ್ಲೂ ಕೂಡ ಅಷ್ಟೇ, ಅದು ಶಾಪ ಇದ್ದಂತ ಪಕ್ಷದಲ್ಲಿ ಗಂಡ ಆತ್ಮಗಳು ಸೇರ್ಕೊಂಡಿರ್ಬೋದು ಅಥವಾ ಹೆಣ್ಣಾತ್ಮಗಳೇ ಆ ಒಂದು ಹೆಣ್ಣು ದೇಹವನ್ನು ಸೇರ್ಕೊಂಡಿರ್ಬೋದು ಶಾಪಗಳಿದ್ದಂತ ಪಕ್ಷದಲ್ಲಿ. ಹಾಗಾಗಿ ಅವ್ರದ್ದು ಏನೂ ಒಂದು ತಪ್ಪಿಲ್ಲದೆ ಅವರಲ್ಲಿ ಯಾವುದೇ ವಿರುದ್ಧವಾದಂತಹ ಆಚರಣೆಗಳು ಇಲ್ಲದಿದ್ದಂತಹ ಪಕ್ಷದಲ್ಲೂ ಕರ್ಮದ ನಿಮಿತ್ತ, ಶಾಪದ ನಿಮಿತ್ತ ಅವರ ವಿವಾಹ ಜೀವನದಲ್ಲಿ, ಪ್ರೇಮ ಜೀವನದಲ್ಲಿ ಅಥವಾ ಮಕ್ಕಳ ವಿಚಾರ, ಮಕ್ಕಳ ಆಗ್ತಕ್ಕಂಥ ವಿಚಾರದಲ್ಲಿ ಹಾನಿ ಬಾಧೆಗಳು ಆಗತ್ತೆ. ಎಷ್ಟು ಪ್ರಯತ್ನವನ್ನು ಮಾಡಿದ್ರು ಕೂಡ ಸಮಸ್ಯೆಗಳಾಗ್ತವೆ. ಇದಕ್ಕೆ ಪರಿಹಾರ ಏನು? ದೋಷ ಈ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ ದೈವದಲ್ಲಿ ಅವಶ್ಯವಾಗಿ ನಿಮ್ಗೆ ಜಾತಕ ಇರ್ಲಿ ಇಲ್ಲದೆ ಇರ್ಲಿ ಪರೀಕ್ಷೆ ಮಾಡಿಸ್ಲಿಕ್ಕೆ ಆಗುತ್ತೋ ಆಗಲ್ವೋ, ಈ ಒಂದು ಸಮಸ್ಯೆಗಳು ಕಂಡು ಬಂದಂತಹ ಪಕ್ಷದಲ್ಲಿ ನಿಮ್ಗೆ ಪರಿಹಾರ ಆಗ್ಬೇಕಂದ್ರೆ ಸ್ತ್ರೀಶಾಪ ಇದು ಪರಿಹಾರ ಆಗ್ಬೇಕಂದ್ರೆ ಶಿವಪಾರ್ವತಿಯರ ದೇವಾಲಯಕ್ಕೆ ಹೋಗಿ ಯಥಾಶಕ್ತಿ ಮತ್ತೆ ಪೂಜೆ ಕೈಂಕರ್ಯಗಳನ್ನ ಮಾಡಿಸ್ತಕ್ಕಂಥದ್ದು ಮತ್ತು ಸುಬ್ರಹ್ಮಣ್ಯಕ್ಕೆ ಹೋಗಿ ವಿಶೇಷವಾಗಿ ಕುಜದೋಷ ಎಂಬತಕ್ಕಂಥದ್ದು ಯಾವ ಹೆಣ್ಮಕ್ಳಿಗೆ ಬರುತ್ತೆ, ಗಂಡ್ಮಕ್ಳಿಗೆ ಬರುತ್ತೆ ಅಂತ ಸಂದರ್ಭದಲ್ಲಿ ಸ್ತ್ರೀ ದೋಷ ಎಂಬತಕ್ಕಂಥದ್ದು ಪಾತ್ರವನ್ನ ನಿರ್ವಹಿಸ್ತಾ ಇರುತ್ತೆ. ಯಾರು ಭಯ ಪಟ್ಕೊಳ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ದೋಷಗಳನ್ನ ಯಾವ್ಯಾವ್ದಾದ್ರೂ ಒಂದು ರೂಪದಲ್ಲಿ ಒಬ್ಬ ಒಂದೊಂದು ಮನುಷ್ಯ ವರ್ಗ ತಂದೆ ಇರ್ತಾರೆ. ಅದಕ್ಕೆ ದುಃಖ ಬಾಧೆಗಳನ್ನ ಎಲ್ಲ ಜನನು ಕೂಡ ಅವರ ಕರ್ಮ ಲೆಕ್ಕಾಚಾರ ಬಂದಾಗ ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಅಂತ ಸಂದರ್ಭ ಬಂದಂತಹ ಪಕ್ಷದಲ್ಲಿ ನೀವು ಅವಶ್ಯವಾಗಿ ಶಾಸ್ತ್ರೋಕ್ತವಾಗಿ ಇದರ ಪರಿಹಾರವನ್ನ ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯದಲ್ಲಿ ನೀವು ಮಾಡಿಸ್ಬೋದು, ಕುಜಶಾಂತಿಯನ್ನು ಮಾಡಿಸ್ಬೋದು, ಕುಜದೇವನಿಗೆ ಸಂಬಂಧಪಟ್ಟಂತೆ ಪೂಜಾ ಕೈಂಕರ್ಯಗಳನ್ನು ಮಾಡಿಸ್ಬೋದು, ಮತ್ತೆ ನಾಗಪೂಜೆ ಇತ್ಯಾದಿಗಳನ್ನು ಕೂಡ ನೀವು ಮಾಡಿಸ್ಬೋದು. ಇದರಿಂದ ಏನಾಗುತ್ತೆ, ಕುಜದೋಷದ ನಿವಾರಣೆ ಕೂಡ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ನಾಗದ ದೋಷದ ಪೂಜೆಯ ಜೊತೆ ಜೊತೆಗೆ ನೀವು ಸುಬ್ರಹ್ಮಣ್ಯ ಸ್ವಾಮಿಯನ್ನ ಅವಶ್ಯವಾಗಿ ಆರಾಧನೆಯನ್ನ ನೀವು ಮಾಡೋದ್ರಿಂದ ಈ ರೀತಿಯಾದಂತಹ ಬಾಧೆಗಳ ನಿವಾರಣೆ ಆಗುತ್ತೆ. ವಿಶೇಷವಾಗಿ ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟಂತೆ ಇದ್ರೆ ಶಿವಪಾರ್ವತಿಯರ ಅರ್ಧನಾರೀಶ್ವರರ ಸ್ತೋತ್ರಗಳನ್ನ ಹೇಳ್ತಕ್ಕಂಥದ್ದು, ಪೂಜೆಯನ್ನ ಮಾಡಿಸ್ತಕ್ಕಂಥದ್ದು. ಆ ಸಂಬಂಧ ಯಾರಾದ್ರೂ ಸ್ತ್ರೀಯರು ಕಷ್ಟದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಒಂದು ಸಹಾಯವನ್ನ ಏನು ಸಾಧ್ಯವಾಗುತ್ತೆ, ಬೌದ್ಧಿಕ ಮಟ್ಟದ ಸಹಾಯ, ಹಣಕಾಸಿನ ಸಹಾಯ ಅಥವಾ ಇನ್ಯಾವುದಾದ್ರು ಸಹಾಯಗಳ ರೂಪದಲ್ಲಿ ಸಹಾಯವನ್ನ ಮಾಡ್ತಕ್ಕಂಥದ್ದು, ಅಥವಾ ಮದ್ವೆ ಮಾಡಿಸ್ತಕ್ಕಂಥ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಶುದ್ಧ ಮನಸ್ಸಿನಿಂದ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಮದ್ವೆ ಕಾರ್ಯಗಳನ್ನ ಮಾಡಿಸ್ತಕ್ಕಂಥದ್ದು. ಮಕ್ಕಳು ನಿರಾಶ್ರಿತ ಇದ್ದಂತಹ ಪಕ್ಷದಲ್ಲಿ ಅವುಗಳಿಗೆ ಏನು ನೀವು ಅನುಕೂಲವನ್ನು ಮಾಡ್ಲಿಕ್ಕಾಗುತ್ತೆ ಆ ರೀತಿಯಾದಂತ ಒಂದು ದಾನ ಧರ್ಮ ಸಹಾಯ ಇತ್ಯಾದಿ ಮಾಡ್ತಾ ಇದ್ರು ಕೂಡ ಪೂರ್ವ ಜನ್ಮದ ಯಾವ್ದಾದ್ರೂ ಕೂಡ ನೀವು ಈ ಅದರ ಲೆವೆಲ್ಗೆ ನೀವು ದೋಷವನ್ನ ನಿವಾರಣೆ ಮಾಡ್ಕೊಳ್ದಿದ್ದಂತ ಪಕ್ಷದಲ್ಲಿ ನಿವಾರಣೆ ಅಂತೂ ಆಗ್ತಾ ಇರುತ್ತೆ.
ಇದು ಯಾವಾಗ ಈ ತರದ ನಿವಾರಣೆ ಆಗುತ್ತೆ ಆಗ ನಿಮ್ಮ ವಿವಾಹ ಜೀವನ ಚೆನ್ನಾಗಿರುತ್ತೆ, ಮಕ್ಕಳ ವಿಚಾರ ಚೆನ್ನಾಗಿರುತ್ತೆ. ಸ್ತ್ರೀ ಶಾಪ ಪಾಪ ದೋಷಗಳೇನಿರುತ್ತೆ ಅವು ಸ್ತ್ರೀಗೆ ಸಂಬಂಧಪಟ್ಟಂತೆ, ಮಕ್ಕಳಿಗೆ ಸಂಬಂಧಪಟ್ಟಂತೆ, ವಿವಾಹ ಆಗಿರ್ತಕ್ಕಂಥವ್ರಿಗೆ ಸಂಬಂಧಪಟ್ಟಂತೆ ಏನು ಒಂದು ಪೂಜೆ ಕೈಕರ್ಯಗಳನ್ನು ಮಾಡಿಸ್ತಕ್ಕಂಥದ್ದು, ಕುಂಕುಮ ಬಾಗಿಣ ಇತ್ಯಾದಿಯನ್ನ ಕೊಡ್ತಕ್ಕಂಥದ್ದು, ಇಂಥ ಕಾರ್ಯಗಳನ್ನ ಕೂಡ ನೀವು ಮಾಡೋದ್ರಿಂದ ದೋಷಗಳು ನಿವೃತ್ತಿ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ಮದುವೆಗೆ ಆದ ನಂತರ ಮಂಗಳಗೌರಿಯ ಪೂಜೆ ಕೈಕರ್ಯಗಳನ್ನ ಮಾಡ್ತಾರೆ, ಅದರಲ್ಲೂ ಕೂಡ ದೋಷ ಎಲ್ಲ ನಿವೃತ್ತಿ ಆಗುತ್ತೆ. ಆ ಗಂಡ ಹೆಂಡತಿ ದೂರ ಆಗ್ತಕ್ಕಂಥ ಸಂದರ್ಭ ಇದ್ರೂ ಕೂಡ ಅದನ್ನೆಲ್ಲ ಕೂಡ ನಿವಾರಣೆಯನ್ನು ಮಾಡ್ಕೋಬಹುದು. ಈ ರೀತಿಯಾಗಿ ಶಾಪ ಪಾಪಗಳಿದ್ದಂತಹ ಪಕ್ಷದಲ್ಲಿ ಪೂಜೆಯೇ ಮಾರ್ಗ, ಅದಕ್ಕೆ ನಿವಾರಣೆಯೇ ಮಾರ್ಗ. ಈ ತರದ ಕಾರ್ಯಗಳನ್ನು ನೀವು ಮಾಡ್ಕೊಂಡಂತ ಪಕ್ಷದಲ್ಲಿ ವಿಶೇಷವಾಗಿ ಉತ್ತಮ ಕಾರ್ಯಗಳನ್ನು ಮಾಡಿ, ಸ್ತ್ರೀಯರಿಗೆ ಸಂಬಂಧಪಟ್ಟಂತೆ, ಮಕ್ಕಳಿಗೆ ಸಂಬಂಧಪಟ್ಟಂತೆ, ಮದುವೆ ಆದವರಿಗೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನು ಮಾಡಿ. ಮದುವೆ ಆಗದಿದ್ದವ್ರನ್ನು ಕೂಡ ಮದುವೆ ಮಾಡಿಸ್ತಕ್ಕಂತಹ ಯಾವುದೋ ಒಂದು ಶುಭ ಕಾರ್ಯ ಇರುತ್ತೆ, ಎಂತಿಂತವ್ರನ್ನ ತಗೊಂಡೋಗಿ ಮದುವೆ ಮಾಡಿಸ್ಬೇಕಂತೆ ಅಂತ ಹೇಳ್ಬಿಟ್ಟು ಮಾಡಿಸ್ಬೇಡಿ, ಆ ರೀತಿಯಾಗಿ ಅದು ತಪ್ಪಾಗುತ್ತೆ. ಒಟ್ಟಾರೆಗೆ ಉತ್ತಮ ಕಾರ್ಯ ಮದುವೆ ಮಾಡಿಸ್ತಕ್ಕಂಥದ್ದು ಕೂಡ ಒಂದು ದೋಷಗಳು, ಒಂದೊಂದು ದೋಷಗಳು ಪರಿಹಾರ ಆದಂತೆ. ಈಗ ಒಬ್ರು ಮದುವೆ ಮುರಿದಿರ್ತೀರ ಅನ್ಕೊಳ್ಳಿ, ಪೂರ್ವಜನ್ಮದಲ್ಲಿ ಚಾಡಿ ಹೇಳಿ, ಅದೇನಾಗುತ್ತೆ, ಸ್ತ್ರೀ ಶಾಪ ಪುರುಷ ಶಾಪ ಈ ತರದ ಶಾಪಗಳಿಗೆ ತುತ್ತಾಗುತ್ತೆ. ಅವರಲ್ಲಿ ಏನೂ ಆಗಿರೋದಿಲ್ಲ, ಎಲ್ಲ ಸರಿ ಇರುತ್ತೆ, ನೀವೇ ಸುಳ್ಳು ಹೇಳಿರ್ತೀರಾ, ಈ ಜನ್ಮಕ್ಕೆ ಬಂದಿರುತ್ತೆ. ಈಗ ಇನ್ನೊಂದು ನೀವು ಮದುವೆ ಮಾಡ್ಸಿದ್ರೆ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡ್ಸೋಂಥ, ಸುಳ್ಳು ಹೇಳಿ ಮದುವೆ ಮಾಡ್ಸ್ಲಿಕ್ಕೆ ಹೋಗ್ಬೇಡ, ಅದು ಪಾಪನೇ. ಸುಳ್ಳು ಹೇಳಿ ಯಾವುದೇ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಕೂಡ ಹಾನಿಕಾರಕ. ಹಾಗಾಗಿ ಸತ್ಯವನ್ನೇ ಹೇಳಿ ಒಂದು ಮದುವೆ ಮಾಡ್ತಕ್ಕಂಥ ಮಾಡಿದ್ರೆ ಅದು ಪೂರ್ವ ಜನ್ಮದ ದೋಷಗಳು ಕೂಡ ನಿವೃತ್ತಿ ಆಗುತ್ತೆ. ಮತ್ತೆ ಶುಭ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಈಗ ಒಂದು ಸಂತಾನ ಅವರು ಬಯಸ್ತಾ ಇರ್ತಾರೆ ಅನ್ಕೊಳ್ಳಿ, ನಿಮ್ಗೆ ಗೊತ್ತಿರ್ತಕ್ಕಂಥ ಒಂದು ಸಲಹೆ ಸೂಚನೆಗಳನ್ನ ಕೊಡ್ತಕ್ಕಂಥದ್ದು, ಒಂದು ನೆರವಿಗೆ ಧಾವಿಸ್ತಕ್ಕಂಥದ್ದು. ಆ ನೆರವಿಗೆ ಅಂದ್ರೆ ಯಾವ ರೀತಿಯಾಗಿ, ಈಗ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದ್ರೆ ಇಂಥದ್ದು ಒಂದು ಕಾರ್ಯಗಳಾಗುತ್ತೆ, ಇಂಥ ಒಂದು ಪೂಜೆ ಕೈಂಕರ್ಯಗಳನ್ನ ಮಾಡ್ಬೇಕಂದ್ರೆ ಹೆಣ್ಮಕ್ಳಾದ್ರೂ ಅಷ್ಟೇ ಗಂಡ್ಮಕ್ಳಾದ್ರೂ ತನ್ನ ಕೈಯಾದ ಕುಟುಂಬ ವರ್ಗ ಕೇಳ್ಕೊಂಡ್ ಮಾಡಿಯಪ್ಪ, ಆ ಥರದಲ್ಲಿ ಏನಾದ ತನ್ನ ಕೈಯಲ್ಲಾದ ಒಂದು ಸಹಕಾರ ಅಥವಾ ಒಂದು ದೇವರ ದರ್ಶನವನ್ನು ಮಾಡಿಸೋದಕ್ಕೆ ಮಾರ್ಗದರ್ಶನ, ಬೌದ್ಧಿಕ ಮಾರ್ಗದರ್ಶನ ಈ ತರ ಇದ್ ಮಾಡಿ. ಈಗಿನ ಕಾಲದಲ್ಲಿ ತುಂಬಾ ಕಷ್ಟ ಇದೆ, ಒಂದು ಮಾತುಕತೆ ಆಡಿದ್ರೆ ಏನಪ್ಪ ಅಂತ, ಏನಮ್ಮ ಅಂತ. ಹಾಗಾಗಿ ನನ್ನ ಮಾತು ಕೇಳ್ಕೊಂಡು ಇದ್ ಮಾಡ್ಬೇಡಿ, ನಿಮ್ಮ ಜೀವನ ನೀವು ನೋಡಿ ದೋಷ ಪರಿಹಾರಕ್ಕೆ ಭಗವಂತನನ್ನು ಪೂಜೆ ಪ್ರಾರ್ಥನೆ ಮಾಡಿ, ಶಿವಪಾರ್ವತಿಯರಿಗೆ ವಿಶೇಷವಾಗಿ ಪೂಜೆ ಮಾಡಿ, ಆ ಗೌರಿ ಹಬ್ಬದ ಸಂದರ್ಭದಲ್ಲಿ ಮುತ್ತೈದರಿಗೆ ಬಾಗಿಣ, ಕುಂಕುಮ ಇತ್ಯಾದಿಗಳೆಲ್ಲವನ್ನು ಕೂಡ ಕೊಡಿ. ನಿಮ್ಮ ಯಥಾ ಶಕ್ತಿಮತಿ ಏನೇನಾಗುತ್ತೆ ಆಗ ಆ ಒಂದು ರೌಕೆ ಕಣನೋ ಸೀರೆ ಕೊಡ್ತಿರೋ ಇತ್ಯಾದಿ ಏನೋ ಒಂದು ಕುಂಕುಮ ಕ್ಕೆ ಸಂಬಂಧಪಟ್ಟ ಸೌಭಾಗ್ಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅದನ್ನ ನೀವು ಕೊಡೋದ್ರಿಂದ, ಅದು ಮದುವೆ ಆಗಿಲ್ಲದೆ ಇರ್ತಕ್ಕಂಥ ಮಕ್ಕಳಿಗೆ ಕೊಡೋದ್ರಿಂದನೂ ಕೂಡ ಉತ್ತಮ ಆಗುತ್ತೆ. ಕನ್ಯೆ ಪೂಜೆಯನ್ನು ಕೂಡ ನೀವು ಅವಶ್ಯವಾಗಿ ಮಾಡ್ಬೋದು. ಒಂದೇ ಮಗು ಸಿಕ್ಲಿ ಪೂಜೆ ಮಾಡಿ, ಆ ಒಂದು ಪಾದಪೂಜೆಯನ್ನ ಮಾಡಿ. ಮೂರೇ ಮಕ್ಳು ಸಿಕ್ಲಿ ಆ ಪಾದಪೂಜೆಯನ್ನು ಮಾಡಿ. ಹೆಣ್ಮಕ್ಳು ಕುಮಾರಿಯರು ಯಾರು ಇರ್ತಾರೆ ಅವ್ರದ್ದು ಆ ಪೂಜೆಯನ್ನು ಮಾಡಿ. ಅವಶ್ಯವಾಗಿ ಗಮನಿಸಿ, ಯಾವ್ಯಾವ್ದು ಮಕ್ಳುಗಳನ್ನ ಹೇಗೆಗೂ ಇರ್ತಾವ ಆ ಥರದಲ್ಲೆಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ. ಒಳ್ಳೆ ಆಚರಣೆಯನ್ನ, ಧಾರ್ಮಿಕ ಆಚರಣೆಯನ್ನ ಉಳ್ಳಂತ ಮಕ್ಕಳು ಇದ್ರೆ, ಈಗ ಮಕ್ಳು ಹುಟ್ಟಿರ್ತಾರೆ, ಚಿಕ್ಕದ್ರಲ್ಲಿ ಯಾರಿಗಾರು ಹೊಡೆದು ಕಣ್ಣು ತೆಗ್ದಾಕಿರ್ತಾರೆ ಅಥವಾ ಕೆಟ್ಟ ಕೆಟ್ಟ ಮಾತೇ ಆಡ್ತಾ ಇರ್ತಾರೆ, ದೋಷಪೂರ್ಣವಾಗಿರ್ತಾರೆ, ಅದನ್ನ ಪೂಜೆ ಮಾಡಬಾರ್ದು, ಅದು ತಪ್ಪಾಗುತ್ತೆ. ಹಾಗಾಗಿ ಒಂದೇ ಮಕ್ಕಳಾಗ್ಲಿ ಶುದ್ಧ ಮಕ್ಕಳನ್ನ ಪೂಜೆ ಮಾಡಿ, ಅದರಿಂದ ಅನುಕೂಲ ಆಗ್ತಾ ಬರುತ್ತೆ. ಈ ತರ ನಿಮ್ಮ ದೋಷಗಳನ್ನು ಕೂಡ ಧಾರ್ಮಿಕ ಕಾರ್ಯಗಳನ್ನ ಮಾಡ್ತಾ, ಪೂಜಾ ಕೈಂಕರ್ಯಗಳನ್ನ ಮಾಡ್ತಾ ನಿಮ್ಮ ದೋಷಗಳನ್ನ ನಿವೃತ್ತಿ ಮಾಡ್ಕೋಬಹುದು. ಅದಕ್ಕೆ ಸಂಬಂಧಪಟ್ಟಂತೆ ದೋಷಗಳಿದ್ರೆ ಯಂತ್ರಗಳು ಸಿಗುತ್ತೆ. ಧಾರ್ಮಿಕವಾಗಿ ನಡೀತೀನಿ, ನ್ಯಾಯಯುತವಾಗಿ ನಡೀತೀನಿ ಅಂತಂದ್ರೆ ಇಲ್ಲಿ ಅವಕಾಶ ಕೂಡ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಪೂಜೆ ಕೈಂಕರ್ಯಗಳನ್ನ ಮಾಡ್ಕೊಂಡು ಪರಿಹಾರ ಕೂಡ ಮಾಡ್ಕೋಬಹುದು. ಯಾವುದೇ ಕಾರ್ಯವನ್ನ ಮಾಡಿದ್ರು 10 ಬೇಡದ ಕಾರ್ಯಗಳನ್ನ ಮಾಡೋಕ್ಕಿಂತ ಒಂದೇ ಒಂದು ಶುದ್ಧ ಕಾರ್ಯಗಳನ್ನ ಮಾಡಿದ್ರು ಅದರಿಂದ ಪರಿಹಾರಗಳು ಇರ್ತವೆ, ಎಷ್ಟು ಪ್ರಮಾಣದ ಪರಿಹಾರ ಇರ್ತವೆ. ಈ ರೀತಿಯಾಗಿ ಕಾರ್ಯವೈಖರಿಯನ್ನ ಮಾಡೋದ್ರಿಂದ ಅಂತ ಶಾಪಗಳೆಲ್ಲ ಕೂಡ ನಿವಾರಣೆ ಆಗತ್ತೆ. ಇಲ್ಲ ಭಗವಂತನಿಗೆ ಸಂಬಂಧಪಟ್ಟಂತೆ ನೋಡು, ನನಗೆ ಇಂಥ ದೋಷ ಇದೆ, ಶಾಸ್ತ್ರ ಗೊತ್ತಿಲ್ಲ, ಇದು ಪೂಜೆ ಕೈಂಕರ್ಯಗಳನ್ನ ಮಾಡ್ಲಿಕ್ಕೆ ಗೊತ್ತಿಲ್ಲ, ನನ್ನ ಇಂಥ ಒಂದು ದೋಷಗಳೇನಿದೆ ಅದನ್ನ ನಿವೃತ್ತಿ ಮಾಡ್ಕೊ ಅಂತ ಹೇಳಿ ನೀವು ಪ್ರಾರ್ಥನೆ ಮಾಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತ ಆಚರಣೆಯನ್ನ ನೀವು ಮಾಡ್ತಾ ಇದ್ರೆ ಭಗವಂತನ ಅಂತ ದಾರಿಯನ್ನು, ಶುದ್ಧ ದಾರಿಗಳನ್ನ ಕಲ್ಪಿಸ್ತಾರೆ. ಅವಶ್ಯವಾಗಿ ಅದು ಪರಿಣಾಮಕಾರಿಯಾಗಿ ಪರಿಹಾರ ಆಗತ್ತೆ ಅಂತ ಹೇಳ್ತಾ ತಾಳ್ಮೆಯಿಂದ ಕಾಯ್ಬೇಕು. ನಾನು ಇವತ್ತು ಪೂಜೆ ಮಾಡಿದ್ರೆ ಮುಂದಿನ ತಿಂಗಳಿಗೆ ಆಗುತ್ತೆ. ಈ ತರದ ಯಾವ್ದು ಕಟ್ಟಳೆಗಳನ್ನ ನಿಮ್ಮಲ್ಲಿ ನೀವು ಹಾಕೋಬಾರ್ದು, ಅದಕ್ಕೆ ಸಂಬಂಧಪಟ್ಟಂತೆನೆ ನಡೀಬಾರ್ದು. ಇಲ್ಲಿ ಯಾವುದು ಕೂಡ ಯಾರು ಯಾರಿಗೆ ಉಪಕಾರ ಮಾಡ್ತಕ್ಕಂಥದ್ದು ಅಥವಾ ಯಾರಿಗೂ ಡಿಮ್ಯಾಂಡ್ ಮಾಡ್ತಕ್ಕಂಥದ್ದು ಈ ತರ ವಿಧಾನಕ್ಕೆ ಇಲ್ಲ. ಏನು ಅಮರವಾಣಿ ಏನ್ ಹೇಳುತ್ತೆ, ಇಂದಾಗಿದ್ದು ಒಳ್ಳೇದಕ್ಕೆ, ಈಗ ಆಗ್ತಾ ಇರೋದು ಒಳ್ಳೇದಕ್ಕೆ, ಮುಂದೆ ಆಗೋದು ಕೂಡ ಒಳ್ಳೇದಕ್ಕೆ. ಹಾಗಿದ್ಮೇಲೆ ಯಾವಾಗ ಏನೇ ಆದ್ರೂ ಕೂಡ ಅದು ಒಳ್ಳೇದಕ್ಕೆ ನೀವು ಕಾಯ್ಬೇಕು. ಆ ರೀತಿಯಾಗಿ ಅಂತ ಸಮಯ ಬಂದಾಗ ಭಗವಂತ ಅವಕಾಶವನ್ನು ಕೊಟ್ಟಂತ ಸಂದರ್ಭದಲ್ಲಿ ಪರಿಹಾರವನ್ನು ಕೂಡ ಮಾಡಿಕೊಂಡು ನಿಮಗೆ ಬೇಕಾದಂತ ಫಲಗಳನ್ನು ಕೂಡ ನೀವು ಪಡೆತಕ್ಕಂಥ ಕಾರ್ಯಕ್ಕೆ ಮುಂದಾಗಬೇಕು. ಈ ರೀತಿಯಾಗಿ ಮಾಡಿದಂಥ ಪಕ್ಷದಲ್ಲಿ ಸರ್ವವು ಕೂಡ ಶುಭವು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಡುವಂತೆ ತಂತ್ರ ಮತ್ತೆ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳಿಂದ ಬಿಡುಗಡೆ ಪಡಬಹುದು. ತಂತ್ರಮಂತ್ರ ಬಾಧೆಗಳಿದ್ರೆ ನೀವು ಹಾಕೋ ಕಾರಣದಿಂದ ಯಾವುದೇ ಪೂಜಾ ಕೈಂಕರ್ಯಗಳನ್ನು ಏನು ಮಾಡ್ತಾ ಇದ್ರೆ 50% ಅಂತೂ ದೂರ ಆಗ್ತದೆ. ಇನ್ ಮಿಕ್ಕಿದ 50% ದೂರ ಆಗ್ಬೇಕಂದ್ರೆ ಮೂಲ ಸಮಸ್ಯೆ ನಿಮ್ಗೆ ಏನಿದೆ, ದೋಷ ಇತ್ಯಾದಿ ಏನಿದೆ ಅದನ್ನು ಕೂಡ ಫೈಂಡ್ ಔಟ್ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ, ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನು ಮಾಡ್ಕೊಳ್ಳಿ, ಅನುಕೂಲ ಆಗ್ತಾ ಬರುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ನೀವು ಮನೇಲಿ, ಅಂಗಡಿ ಮಳಿಗೆ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ, ಲೀಸು, ರೆಂಟು ಸ್ವಂತದ್ದಾಗಿರ್ಬೋದು, ಅಂಗಡಿ, ವ್ಯಾಪಾರ, ಉದ್ಯಮ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಸಮಯ ಆಗಿದೆ, ಮುಂದಿನ ವಿಡಿಯೋದಲ್ಲಿ ಭೇಟಿ.